ನಂಬಿಕೆ ಮತ್ತು ವಿಶ್ವಾಸ ಅನ್ನೋದು ಬಹಳ ಇಂಪಾರ್ಟೆಂಟ್. ಅದರಲ್ಲೂ ವಿದ್ಯಾರ್ಥಿ ಜೀವನದಲ್ಲಂತೂ Self Confidence ಅನ್ನೋದು Most Important. ನಮ್ಮ ಮೇಲೆ ನಮಗೆ ನಂಬಿಕೆ ಮತ್ತು ವಿಶ್ವಾಸ ಇದ್ರೆ ಏನನ್ನು ಬೇಕಾದರೂ ಸಾಧಿಸಬಹುದು. ಅದಕ್ಕೊಂದು ತಾಜಾ ನಿದರ್ಶನ ಅಂದರೆ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ ಅಡವಿ ಆಂಜನೇಯ ಬಡಾವಣೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ಪೃಥ್ವೀಶ್ ಗೊಲ್ಲರಹಳ್ಳಿ. ಪೃಥ್ವೀಶನದ್ದು ದೊಡ್ಡ ಶ್ರೀಮಂತ ಕುಟುಂಬವೇನಲ್ಲ, ಬಡತನವನ್ನೇ ಹಾಸಿ ಹೊದ್ದುಕೊಂಡ ಕುಟುಂಬ. ತಂದೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ತಾಯಿ ಖಾಸಗಿ ಶಾಲೆಯಲ್ಲಿ ಅಡುಗೆ ತಯಾರಿಕೆಯಾಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ಪ್ರತಿಭೆಗೆ ಇಂಥವರೇ ಇರಬೇಕು, ಇಂಥದ್ದೇ ಜಾಗ ಇರಬೇಕು ಅಂತೇನಿಲ್ಲ. ಬಾಲ್ಯದಿಂದಲೂ ಓದಿನಲ್ಲಿ ಜಾಣನಾಗಿದ್ದ ಪೃಥ್ವೀಶ್ ತನ್ನ ಪ್ರತಿಭೆ, ಮನೆಯವರ ಪ್ರೋತ್ಸಾಹ ಹಾಗೂ ಶಿಕ್ಷಕರ ಮಾರ್ಗದರ್ಶನದಿಂದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸೀಟು ಗಿಟ್ಟಿಸಿಕೊಂಡಿದ್ದ. ಪ್ರಸಕ್ತ ವರ್ಷ ಎಸ್ಎಸ್ಎಲ್ಸಿ ಮುಗಿಸಿದ. ಪ್ರತಿದಿನ ಹನ್ನೆರಡು ಗಂಟೆಗಳ ಕಾಲ ಅಭ್ಯಾಸ ಮಾಡುತ್ತಿದ್ದ ಪೃಥ್ವೀಶನಿಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಅಂಕಗಳು ಬಂದಿದ್ದವು. ಇಷ್ಟೊಂದು ಅಂಕಗಳನ್ನು ಪಡೆಯುವುದು ಅಂದರೆ ಅದೇನು ಸಾಮಾನ್ಯ ವಿಚಾರವಲ್ಲ. ಆದರೂ ಪೃಥ್ವೀಶನಿಗೆ ಈ ಅಂಕಗಳು ಕಡಿಮೆ ಅನಿಸಿದವು. ಯಾಕಂದ್ರೆ ವಿಜ್ಞಾನ ವಿಷಯದಲ್ಲಿ ಔಟ್ ಆಫ್ ಔಟ್ಗೆ ಮೂರು ಅಂಕಗಳು ಕಡಿಮೆ ಆಗಿದ್ವು. ದಿನಕ್ಕೆ ಹನ್ನೆರಡು ಗಂಟೆಗಳ ಕಾಲ ಕಷ್ಟಪಟ್ಟು ಓದಿ ಉತ್ತಮವಾಗಿ ಪರೀಕ್ಷೆ ಬರೆದಿದ್ದ ಪೃಥ್ವೀಶನಿಗೆ ಈ ಅಂಕಗಳು ಸಮಾಧಾನ ತರಲಿಲ್ಲ. ಮೂರು ಅಂಕಗಳು ಕಡಿಮೆ ಬಂದಿದ್ದಕ್ಕೆ ಪೃಥ್ವೀಶನಿಗೆ ಸಾಕಷ್ಟು ನೋವಾಗಿತ್ತು. ಆದರೆ ಕಷ್ಟಪಟ್ಟು ಓದಿ ಉತ್ತಮವಾಗಿ ಪರೀಕ್ಷೆ ಬರೆದಿದ್ದ ಪೃಥ್ವೀಶನಿಗೆ ತನ್ನ ಮೇಲೆ ತನಗೆ ನಂಬಿಕೆ, ವಿಶ್ವಾಸ ಇತ್ತು. ತನಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳು ಬರುತ್ತವೆ ಅನ್ನೋ Self Confidence ಇತ್ತು. ಆದರೆ ರಿಸಲ್ಟ್ ಬಂದಾಗ ವಿಜ್ಞಾನ ವಿಷಯಕ್ಕೆ ಮೂರು ಅಂಕಗಳು ಕಡಿಮೆ ಆಗಿದ್ದವು. ತಕ್ಷಣವೇ ಪೃಥ್ವೀಶ್ ಮರುಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಿದ. ಆರುನೂರ ಇಪ್ಪತ್ತೆರಡು ಅಂಕಗಳು ಬಂದಿದ್ದಕ್ಕೆ ಬಡತನದ ಆ ಮನೆಯಲ್ಲಿ ಎಲ್ಲಿಲ್ಲದ ಸಂತಸದ ವಾತಾವರಣ ನಿರ್ಮಾಣ ಆಗಿತ್ತು. ಪೃಥ್ವೀಶನ ತಂದೆ ತಾಯಿಗಳಿಗಂತೂ ಜಗತ್ತನ್ನೇ ಗೆದ್ದಷ್ಟು ಖುಷಿಯಾಗಿತ್ತು. ಆದರೆ ಪೃಥ್ವೀಶನಿಗೆ ಮಾತ್ರ ಫಲಿತಾಂಶ ಸಮಾಧಾನ ತಂದಿರಲಿಲ್ಲ. ಹೀಗಾಗಿ ಮರುಮೌಲ್ಯಮಾಪನಕ್ಕೆ ಅರ್ಜಿ ಹಾಕಿದ. ಮರುಮೌಲ್ಯಮಾಪನದ ನಂತರ ಫಲಿತಾಂಶ ಬಂದಾಗ ಪೃಥ್ವೀಶನಿಗೆ ಜಗತ್ತನ್ನೇ ಗೆದ್ದಷ್ಟು ಖುಷಿಯಾಗಿತ್ತು. ಯಾಕಂದ್ರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳು ಬಂದಿದ್ದವು. ಎಲ್ಲ ವಿಷಯಗಳಲ್ಲೂ ಪೃಥ್ವೀಶನಿಗೆ ಔಟ್ ಆಫ್ ಔಟ್ ರಿಸಲ್ಟ್ ಬಂದಿತ್ತು. ಪ್ರತಿದಿನ ಹನ್ನೆರಡು ಗಂಟೆಗಳ ಕಾಲ ಅಭ್ಯಾಸ ಮಾಡಿ ಮನೆಯವರು, ಶಾಲೆಯ ಶಿಕ್ಷಕರ ಮಾರ್ಗದರ್ಶನದಿಂದ ಪೃಥ್ವೀಶನಿಗೆ ಈ ಫಲಿತಾಂಶ ಬರಲು ಸಾಧ್ಯವಾಗಿತ್ತು. ಪೃಥ್ವೀಶನ ಓದಿಗೆ ಬಡತನ ಯಾವುದೇ ರೀತಿಯಿಂದ ಅಡ್ಡಿ ಬರಲಿಲ್ಲ. ಮನೆಯಲ್ಲಿ ಬಡತನವಿದ್ದರೂ ಏನನ್ನಾದರೂ ಸಾಧಿಸ್ತೀನಿ ಅಂತ ಹೊರಟಿದ್ದ ಪೃಥ್ವೀಶನಿಗೆ ಬಡತನ ಕಾಣಲೇ ಇಲ್ಲ. ಹೀಗಾಗಿ ಪೃಥ್ವೀಶ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದು ರಾಜ್ಯದಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದವರ ಪಟ್ಟಿಯಲ್ಲಿ ಸ್ಥಾನ ಗಿಟ್ಟಿಸಿಕೊಂಡ.
ಇದು ಕೇವಲ ಪೃಥ್ವೀಶನ ಮನೆಯವರಿಗೆ ಮಾತ್ರವಲ್ಲ, ಆತನ ಸಾಧನೆಯನ್ನು ಇಡೀ ತಾಲೂಕು, ಜಿಲ್ಲೆ ಹಾಗೂ ರಾಜ್ಯವೇ ಹೆಮ್ಮೆಪಟ್ಟಿತು. ಆತನ ಹೆತ್ತವರಿಗಂತೂ ಮಗನ ಸಾಧನೆ ಎಲ್ಲಿಲ್ಲದ ಹರ್ಷ ತಂದಿತು. ಎಸ್ಎಸ್ಎಲ್ಸಿಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದು ಔಟ್ ಆಫ್ ಔಟ್ ರಿಸಲ್ಟ್ ಪಡೆದಿರುವ ಪೃಥ್ವೀಶನ ಕಣ್ಣಲ್ಲಿ ಐಎಎಸ್ ಅಧಿಕಾರಿಯಾಗುವ ಕನಸಿದೆ. ಮನೆಯಲ್ಲಿ ಬಡತನವಿದ್ದರೂ ಆತ ಏನು ಓದುತ್ತಾನೆ, ಅದನ್ನು ಓದಿಸುತ್ತೇವೆ ಅಂತ ಮನೆಯವರು ಪೃಥ್ವೀಶನ ಓದಿಗೆ ಸಾಥ್ ನೀಡುತ್ತಿದ್ದಾರೆ. ಒಟ್ನಲ್ಲಿ ಕಷ್ಟಪಟ್ಟು ಓದಿದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂಬುದಕ್ಕೆ ಮಾಕನೂರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿ ಪೃಥ್ವೀಶ್ ಸಾಕ್ಷಿಯಾಗಿದ್ದಾನೆ.
ಭಾಳ ಖುಷಿ ಆಕತ್ ಸರ್, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಗೊಂಡಿದ್ದು ಅಂದ್ರೆ. ಫಸ್ಟಿಗೆಲ್ಲ ನಮ್ಮ ಶಾಲೆ ಎಫರ್ಟ್ಸು ಹಂಗೈತೆ ಸರ್. ನಮ್ಮ ಶಾಲೆಯಿಂತ್ರ ಭಾಳ ಚೆನ್ನಾಗಿ ಟೀಚಿಂಗು, ಸ್ಟಾಫು ಎಲ್ಲ ಅವರಷ್ಟೇ ಎನ್ಕರೇಜ್ ಮಾಡ್ತಿದ್ದರು. ಟೀಚರ್ಸು ಜೊತೆಗೆ ಪೇರೆಂಟ್ಸು ಕೂಡ ಅಷ್ಟೇ ಸಹಾಯ ಮಾಡ್ತಿದ್ರು, ಹಂಗೆ ಓದಿರಿ ಹಿಂಗೆ ಓದಿರಿ ಅಂತೇಳಿ. ಫಸ್ಟಿಗೆಲ್ಲ ರಿಸಲ್ಟ್ ಬಂದಾಗ ಆರುನೂರ ಇಪ್ಪತ್ತೆರಡು ಆಯ್ತು. ಸೈನ್ಸಲ್ಲಿ ಮೂರು ಮಾರ್ಕ್ಸ್ ಹೋಗಿದ್ವು. ಅಂದ್ರೆ ನಾನು ಎಲ್ಲ ಚೆನ್ನಾಗಿ ಬರೆದಿದ್ದೆ ಅಂತ ನಂಬಿಕೆ ಇತ್ತು. ಹಾಗಾಗಿ ಮತ್ತೆ ಪೇಪರ್ ತರಿಸಿ ಎಲ್ಲ ಮಾಡಿ ಮತ್ತೆ ರಿವ್ಯಾಲ್ಯೂಷನ್ ಹಾಕಿದೆ. ಆವಾಗೇ ರೆಸ್ಪಾನ್ಸ್ ಚೆನ್ನಾಗಿತ್ತು. ಸಿಕ್ಸ್ ಟ್ವೆಂಟಿ ಟೂ ಇದ್ದಾಗೂ ನಂಗೆ ರೆಸ್ಪಾನ್ಸ್ ಚೆನ್ನಾಗಿತ್ತು. ಎಲ್ಲರೂ ಮನ್ಯಾಗ ಖುಷಿ ಪಟ್ಟರು. ಇಷ್ಟು ತೆಗಿತಾನಂತೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ತೆ ಚೆನ್ನಾಗಿ ತೆಗ್ದು ಅಂತೆಲ್ಲ ಮನ್ಯಾಗ ಖುಷಿ ಪಟ್ಟರು. ಮತ್ತು ರಿವ್ಯಾಲ್ಯೂಷನ್ ಹಾಕಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಆಯ್ತು. ಈಗೂ ಭಾಳ ಖುಷಿ ಆಕತೈತಿ, ಮನ್ಯಾಗ ಭಾಳ ಖುಷಿ ಪಟ್ಟರು ಅಂತ ಭಾಳ ಹೆಮ್ಮೆ ಅನಿಸ್ತೈತಿ. ಜೊತೆಗೆ ನಮ್ಮ ಪೇರೆಂಟ್ಸು, ಟೀಚರ್ಸ್ ಟೀಚರ್ಸು ಹಾಗೆ ಸಪೋರ್ಟ್ ಮಾಡಿದರು. ನಮ್ಮ ಶಾಲೆಯಲ್ಲಿ ಪ್ರತಿಯೊಬ್ಬರು, ನಮ್ಮ ಪ್ರಿನ್ಸಿಪಲ್ ಸರು, ನಮ್ಮ subject staff, non subject staff ಎಲ್ಲರೂ ಸಹಿತ ಅಷ್ಟೇ ಹೆಲ್ಪ್ ಮಾಡಿದರು. ಮನೇಲಿ ಪೇರೆಂಟ್ಸ್ ಬಂದಾಗಲೂ ಅವಾಗೂ ಹಿಂಗೆ ಓದು ಹಿಂಗೆ ಮಾಡು ಅಂತ ಹೇಳ್ತಿದ್ರು. ನಮ್ಮ ಶಾಲೆಯಲ್ಲೆಲ್ಲ ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸಿ ಹನ್ನೊಂದು ಹನ್ನೆರಡು ಗಂಟೆ ತನಕ ಟ್ವೆಲ್ ಅವರ್ಸ್ ತರ್ಟೀನ್ ಅವರ್ಸ್ ಓದಿಸ್ತಿದ್ರು. ಬೆಳಗ್ಗೆ ಐದು ಐದು ಗಂಟೆ ನಾಲ್ಕುವರೆಗೆ ಎಬ್ಬಿಸ್ತಿದ್ರು. ಭಾಳ ಹೆಲ್ಪ್ ಮಾಡ್ತಿದ್ರು. ಅಲ್ಲಿ ಪ್ರತಿಯೊಬ್ಬರು ಸಹಿತ ಟೆಂತರಿಗೆ ಅಂತ ಸ್ಪೆಷಲ್ ಪ್ರಿಫರೆನ್ಸ್ ಕೊಡ್ತಿದ್ರು. ಹಾಗಾಗಿ ಈ ರಿಸಲ್ಟ್ ತೆಗಿಯಕ್ಕೆ ನನ್ಗೆ ಭಾಳ ಹೆಲ್ಪ್ ಆಯ್ತು ಅಂತ ಹೇಳ್ತೇನೆ.
ದಿನಕ್ಕೆ ಎಷ್ಟು ತಾಸು ಓದ್ತಿತ್ತು?
ಟ್ವೆಲ್ವ್ ಅವರ್ಸ್ ಓದ್ತಿದ್ವಿ, ಟ್ವೆಲ್ವ್ ಅವರ್ಸ್ ಸ್ಟಡಿ ಮಾಡ್ತಿದ್ವಿ.
ಹ್ಞೂ.
ಅಂದರೆ ನಮ್ಮ ಶಾಲೇಲಿ ಈ ಸಬ್ಜೆಕ್ಟಿಗೆ ಇಷ್ಟು ಅವರ್ಸು, ಈ ಸಬ್ಜೆಕ್ಟಿಗೆ ಇಷ್ಟು ಅವರ್ಸು, ಬೆಳಗ್ಗೆ ಟಫ್ ಆಗಿರೋ ಓದಿರಿ, ಹಿಂಗೆ ಮತ್ತು ಟೈಮ್ ಇದ್ದಾಗ ಇವು ಸಬ್ಜೆಕ್ಟ್ ಓದಿರಿ ಅಂತ ಹೇಳ್ಕೊಡೋರು. ಹಾಗೆ ನಾವು ಸ್ಟಡಿ ಮಾಡ್ತಿದ್ವಿ. ನಿಮ್ಗೇನು ಟಫ್ ಆಕ್ಕವ ಒಂದು ಡೌಟ್ ಕ್ಲಿಯರ್ ಮಾಡ್ಕೇರಿ ಅಂತ ಎನಿ ಟೈಮ್ ಅಲ್ಲೇ ಟೀಚರ್ಸ್ ಎಲ್ಲ ಅಲ್ಲೇ ಇರ್ತಿದ್ರು, ಎಲ್ಲೂ ಹೋಗೋದಿಲ್ಲ ನಮ್ಮನ್ನು ಬಿಟ್ಟು.
ಮುಂದೆ
ಅಲ್ಲೇ ಕ್ವಾಟ್ರಸ್ ಇದ್ವು, ಅಲ್ಲೇ ಉಳ್ಕೊಂಡು ನಮಗೆಲ್ಲ ಅಲ್ಲೇ ಹೇಳ್ಕೊಡ್ತಿದ್ರು. ಹಾಗಾಗಿ ಭಾಳ ಹೆಲ್ಪ್ ಆಕತ್ತೆ ನಮ್ಗಂತ.
ಮುಂದೆ ಏನಾಗ್ಬೇಕಂತ?
ಮುಂದೆ I A S officer ಆಗ್ಬೇಕು ಅನ್ಕೊಂತೀನಿ ನಾನು.
ಹ್ಞೂ. ಈಗ ಎದಕ್ಕೆ ಅಡ್ಮಿಷನ್ ಮಾಡಿಸಿ?
ಈಗ ಆಳ್ವಾಸ್ ಹತ್ರ ಅಡ್ಮಿಷನ್ ಮಾಡ್ಸಿದ್ದೀನಿ, ಮೂಡುಬಿದ್ರೆ ಹತ್ರ.
ಹ್ಞೂ.
ಅಲ್ಲೂ ಸಿಕ್ಸ್ ಟ್ವೆಂಟಿ ಟು ಆದಾಗ ಅಂತಲೇ ಹೇಳಿ ಅಡ್ಮಿಷನ್ ಮಾಡಿಸಿದ್ದೆ. ಅವರು ಫೀಸ್ ಕನ್ಸೆಷನ್ ಮಾಡೆಲ್ಲ ನಂಗೆ ಚೆನ್ನಾಗಿ ಅಡ್ಮಿಷನ್ ಮಾಡಿಸ್ಕೊಂಡ್ರು. ಅವರು ಒಳ್ಳೆ ಪ್ರಿಫರೆನ್ಸ್ ಕೊಟ್ಟರು ನನಗಂತ ಹೆಚ್ಚಾಗಿ.
ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾನೆ ಸರ್. ನಮ್ಮ ಮಗ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಗೊಂತಾನೆ, ಕಾನ್ಫಿಡೆನ್ಸ್ ಫುಲ್ ಇತ್ತು ಸರ್. ಅವನಿಗೆ ಎಲ್ಲ ಅವ್ರ ಗುರುಗಳು, ಗುರುಮಾತೆಯರು, ನಾವೆಲ್ಲ ಪೇರೆಂಟ್ಸ್ ಎಲ್ಲರೂ ಅವನಿಗೆಲ್ಲ ಓದೋಕೆ ಒಂದು ಸ್ವಲ್ಪ ಇದು ಮಾಡ್ತಿದ್ವಿ ರೀ. ಒಟ್ಟು ಅವನಿಗೆಲ್ಲ ದೇವರ ಆಶೀರ್ವಾದ, ನಮ್ಮ ತಾಯರ ಆಶೀರ್ವಾದ ಐತ್ರಿ. ಹಾಗಾಗಿ ನಮ್ಮ ತಾಯರ್ ಲಯನ್ಸ್ ಸ್ಕೂಲ್ನೊಳಗೆ ಕೆಲಸ ಮಾಡ್ತಿದ್ರು. ಅವೆಲ್ಲ ಮಕ್ಕಳ ಆಶೀರ್ವಾದ, ಅವರೆಲ್ಲ ಇದು ಮಾಡ್ತಿದ್ರು, ಎಲ್ಲ ಎಂಕರೇಜ್ ಮಾಡ್ತಿದ್ರು. ನಮಗೆ ಓದು ಓದು ಅಂತಂದ್ರೆ ನಾವು ಓದಲಿಲ್ಲ ಸರ್, ಓದಲಿಲ್ಲ. ನಾವು ಈ ಕೆಲಸ ಮಾಡ್ಕೊಂತ ಇದು ಹಂಗೆ ಹೊಂಟೇವು ಸರ್. ಬಡತನ ಪರಿಸ್ಥಿತಿ ಒಳಗೆ ದೇವ್ರು ಅವನಿಗೆಲ್ಲ ಸರಸ್ವತಿ ಒಲ್ದಾಳ್ರಿ ಅವನಿಗೆ ಐಶ್ವರ್ಯ ಕೊಟ್ಟು ಅವ್ನು ಮುಂದೆ ಏನು ದಾರಿ ಮಾಡ್ಬೇಕು ದಾ ಮಾಡ್ಬೇಕು ಅಷ್ಟೇ ಸರ್.
ಈಗ ಮನ್ಯಾಗ ಹೆಂಗಿತ್ತು ರೀ?
ಮನೆಗೆಲ್ಲ ಖುಷಿ. ಮೊನ್ನೆ ಮೊದ್ಲು ಆರುನೂರ ಇಪ್ಪತ್ತೆರಡಕ್ಕೆ ಬಂದಾಗ ಖುಷಿ ಆಗಿತ್ತು ಸರ್. ಇನ್ನೂ ಅದಕ್ಕಿಂತ ಜಾಸ್ತಿ ಆಯ್ತು ಸರ್. ನಿನ್ನ ಪ್ರಿನ್ಸಿಪಲ್ ಸರ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ನಿನ್ನ ಮಗ ಭಾರಿ ಇದಾತು, ನಮ್ಮ ಶಾಲೆಗೆ ಇದಾತು, ತಾಲೂಕಿಗೆ ಇದಾತು, ಜಿಲ್ಲೆಗೆ ಇದಾತು, ಭಾಳ ಹೆಮ್ಮೆ ಆಕತ್ ನಮಗೆ. ನೀ ಎಷ್ಟು ಇದು ಮಾಡ್ತೀಯ ಅಂದು. ಇಲ್ಲ ರೀ ಸರ್, ಭಾರಿ ಖುಷಿ ಆಯ್ತು ಸರ್ ನೀವು ಹೇಳಿದ್ದು. ನಿಮ್ಮ ಸ್ಕೂಲಿಗೆ ಒಂದು ಹೆಮ್ಮೆ ಆಯ್ತು ಸರ್. ಮೊರಾರ್ಜಿ ವಸತಿ ಮಾಕ್ನೂರು ಸ್ಕೂಲ್ ಎಮ್ ಡಿ ಆರ್ ಸ್ಕೂಲಿಗೆ ಭಾರಿ ಇದಾತು ಸರ್, ಖುಷಿ ಆಯ್ತು ಅಂತ ಅವರು ಸರ್ ಖುಷಿ ಪಟ್ಟರು. ನಮಗೂ ಅದನ್ನ ಹೇಳಿ ನಮಗೂ ಇದು ಮಾಡಿ ಸರ್, ಹೇಳಿ ಇದು ಮಾಡಿ ಸರ್. ಅವರು
ಎಲ್ಲರ ಹಂಗನ ಅದಾನ, ಮನ್ಯಾಗ ಡಿಫ್ರೆಂಟ್ ಅದಾನ ರೀ?
ಡಿಫ್ರೆಂಟ್ ಅಂದ್ರೆ ಸ್ವಲ್ಪ ಮನ್ಯಾಗ ದಾ ಸ್ವಲ್ಪ ಇರ್ತಾ ಕಿರಿಕಿರಿ ಇರ್ತದಲ್ಲ ರೀ. ಅವ್ರ ತಂಗಿ ಜೊತೆ ಸ್ವಲ್ಪ ಇದು ಮಾಡ್ತಾನೆ ಅಷ್ಟೇ, ಮತ್ತು ಬೇರೆ ಏನಿಲ್ಲ ರೀ. ಸ್ಕೂಲ್ನಾಗ ಹೆಂಗೆ ಇರ್ಬೇಕ್ರಿ ಅವನ ನಾ ಸಾದಾ ಮನುಷ್ಯ ರೀ ಒಟ್ಟು. ಅಲ್ಲಿ ಯಾವ the the ತಂಟೆ ತಕರಾರು, ಯಾರ ಜೊತೆ ಜಗಳ, ಅವ್ನು ಓದು, ಅವ್ನ ಊಟ, ಅವ್ನ ಇದ್ರಾಗ ಇಷ್ಟ ಅಷ್ಟ್ರಾಗೆ ಇರ್ತಾನೆ ಸರ್. ಯಾವ ಇದಕ್ಕೆ ಹೋಗಲ್ಲ ಸರ್ ಅವ್ನ ಊಟ.
ನಿಮ್ಮ ಹೆಸರು ರೀ?
ನಮ್ಮ ಹೆಸ್ರು ಗೋವಿಂದ್ ಸರ್.
ನಮಸ್ತೆ, ನನ್ನ ಹೆಸರು ಮಮತಾ ಅಂತಂದು. ಲಯನ್ ಸ್ಕೂಲ್ ಲಯನ್ ಸ್ಕೂಲ್ನಾಗ ಬಿಸಿ ಊಟದ ಕೆಲಸ ಮಾಡ್ತೀನಿ ನಾನು. ನಮ್ಮ ಮಗ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ತೆಗ್ದಾಗ ಖುಷಿ ಆಯಿತು. ಇನ್ನು ಇಪ್ಪತ್ತೈದು ಬಂದರೆ ಇನ್ನೂ ಖುಷಿ ಆದ. ನಮ್ಮ ಮನೆಯವ್ರು ನಮಗಿಂತ ಹೆಚ್ಚಿಗೆ ಖುಷಿ ಪಟ್ಟಿದ್ದು ನಮ್ಮ ಮನೆಯವರೇ ಜಾಸ್ತಿ. ಅಲ್ಲಿ ಟೀಚರ್ಸು ಅವರು ಚೆನ್ನಾಗಿ ಇದು ಮಾಡಿದರು. ನಾವು ಹೇಳಿದ್ವಿ ಓದ್ಕೋ, ಇದನ್ನು ಮಾಡು ಅಂತಂದು. ಅವನು ಹಾಗೆ ಚೆನ್ನಾಗಿ ಪರ್ಸೆಂಟೇಜ್ ತೆಗ್ದಾನೆ.
ಈಗ ಮುಂದೆ I A S officer ಆಗ್ಬೇಕು ಅಂತ ನಾವು ಓದಿಸ್ತೀರಿ ಅಲ್ಲಿ ತನಕ?
ಓದಿಸ್ತೀವಿ ಓದಿಸ್ತೀವಿ ರೀ ನಾವು. ಅವನು ಓದ್ತೀವಿ ಅಂದ್ರೆ ಅವನು ಓದಿಸ್ತೀವಿ ನಾವು ಚೆನ್ನಾಗಿ. ಅವ್ನು ಚೆನ್ನಾಗೂ ಓದ್ತಾನೆ ರೀ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಮಮತಾ ಅಂತಂದು. ಲಯನ್ ಸ್ಕೂಲ್ನಾಗ ಬಿಸಿ ಊಟದ ಕೆಲಸ ಮಾಡ್ತೀವಿ ರೀ.
ಇಲ್ಲ ಇರಲಿ.